ಇಡೀ ಜಿಲ್ಲೆಯಲ್ಲೇ ಒಂದು ಒಳ್ಳೆಯ ವಾತಾವರಣ ಕಂಡು ಬರ್ತಾ ಇದೆ. ನಮ್ಮೆಲ್ಲ ಕಾರ್ಯಕರ್ತರು 2-3 ದಿವಸ ಮಟ್ಟಿಗೆ 22, 23, 24 ಮಹಾಸಂಪರ್ಕ ಅಭಿಯಾನವನ್ನು ಪ್ರತಿ ಮನೆಗೆ ನಮ್ಮ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ, ಮೋದಿಯವರ ಸಾಧನೆಗಳ ಬಗ್ಗೆ ಸಂಪೂರ್ಣವಾಗಿ ಮನೆ ಮನೆ ತೆರಳಿ ಇವತ್ತು ಮತಯಾಚನೆ ಮಾಡುವಂಥ ಒಂದು ಕಾರ್ಯ ಮಹಾಸಂಪರ್ಕ ಅಭಿಯಾನ ನಿನ್ನೆ ಮುಕ್ತಾಯಗೊಂಡಿದೆ. ಇವತ್ತಿನಲ್ಲೂ ಕೂಡ ಮತ್ತೆ ಕಾರ್ಯಕರ್ತರು ಮನೆಗೆ ತೆರಳುವಂಥ ಒಂದು ಕಾರ್ಯ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಕೆಲವು ನಾಯಕರು, ಮಂತ್ರಿಗಳು ಭಾರತೀಯ ಜನತಾ ಪಕ್ಷದ ಮೇಲೆ ಆರೋಪ ಮಾಡುವಂಥ ಹೇಳಿಕೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ 2-3 ದಿವಸಗಳಿಂದ. ಇವತ್ತು ಅವರೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಸಾಧನೆ ಶೂನ್ಯ, ಏನೂ ಮಾಡಿಲ್ಲ ಅನ್ನುವಂಥದ್ದು, ಜೊತೆಯೇ ಹಲವಾರು ಸುಳ್ಳು ಆರೋಪಗಳನ್ನು ಮಾಡುವಂಥದ್ದು. ಇವತ್ತು ಅವರ ಪರಿಸ್ಥಿತಿ ಎಲ್ಲಿಗೆ ಬಂದು ಮುಟ್ಟಿದಪ್ಪ ಅಂದ್ರೆ, ನಿನ್ನೆ ಮೊನ್ನೆ ಸಿಂದಗಿ ಬೇರೆ ಬೇರೆ ಕಡೆ ಸಭೆಗಳೇ ನಾನು ಅಲ್ಲಿಗಿದ್ದ ಕಾರ್ಯಕರ್ತನ ಸಂಪರ್ಕ ಮಾಡಿ ಜನ ಯಾವ ರೀತಿ ಸೇರಿಸಿದ್ರು ಅಂತ ನನಗೆ ದುಡ್ಡು ಕೊಟ್ಟು ಅವರು ಜನರು ಸೇರಿಸುವಂಥ ಒಂದು ಕೆಲಸಕ್ಕೆ ತೊಡಗಿದ್ದಾರೆ. ಇವತ್ತು 5-6 ಜನ ಶಾಸಕರು, 2 ಮಂತ್ರಿಗಳು ಹೋದರೂ ಕೂಡ ಸ್ವಯಂ ಪ್ರೇರಿತವಾಗಿ ಜನ ಬರ್ತಾ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಸ್ವಯಂ ಪ್ರೇರಿತವಾಗಿ ಕಾರ್ಯಕರ್ತರು, ಜನರು ಸೇರ್ತಾ ಇರೋದು ನೋಡಿದ್ರೆ ಸಂಪೂರ್ಣವಾಗಿ ಬಂದ ಬೆಂಬಲ ಭಾರತೀಯ ಜನತಾ ಪಕ್ಷಕ್ಕಿದೆ. ನಾಮಿನೇಷನ್ ಸಂದರ್ಭದಲ್ಲಿ ನೋಡಿದ್ರೆ ವಿಡಿಯೋ ವೈರಲ್ ಆಗಿತ್ತು, ದುಡ್ಡು ಹಂಚುವಂಥ ಒಂದು ವಿಡಿಯೋ ನಾನು ಯಾವುದೋ ಒಂದು ಮೀಡಿಯಾ ಇದರಲ್ಲಿ ನಾನು ನೋಡಿದೆ. ಅದೇ ಪರಿಸ್ಥಿತಿ ಮುಂದುವರೆದಿದೆ. ಯಾಕೆ ಇಬ್ಬರು ಮಂತ್ರಿಗಳು ಬರ್ತಾರೆ, 5-6 ಮಂದಿ ಶಾಸಕರು ಕೂಡಿ ಪ್ರಚಾರಕ್ಕೇನು ಒಗ್ಗಟ್ಟಿನ ಪ್ರದರ್ಶನ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಅವರು ಒಗ್ಗಟ್ಟು ಇರದೇ ಇದ್ದರೂ ಕೂಡ ಒಗ್ಗಟ್ಟಿನ ಪ್ರಯತ್ನ ಪ್ರದರ್ಶಿಸುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಆ ಸಭೆಗಳಿಗೆ ಜನರಿಗೆ ದುಡ್ಡು ಹಂಚಿ ದುಡ್ಡು ಕೊಟ್ಟು ಜನರು ಸೇರಿಸುವಂಥ ಒಂದು ಕಾರ್ಯಕ್ಕೆ ಕಾಂಗ್ರೆಸ್ಸಿನ ನಾಯಕರು ಮಾಡ್ತಾಯಿದ್ದಾರೆ. ಅವರು ಹತಾಶರಾಗಿದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷ ಜಿಲ್ಲೆಯಲ್ಲಿ ಕಾರ್ಯಕರ್ತರ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ಪೇಜ್ ಪ್ರಮುಖರು ಹಿಡಿದು ಇಲ್ಲಿವರೆಗೆ ಜಿಲ್ಲಾ ಮಟ್ಟದ ನಾಯಕರಲ್ಲಿ ಸಾಕಷ್ಟು ಉತ್ಸಾಹ ಇದೆ, ಒಗ್ಗಟ್ಟಿದೆ. ಪ್ರತಿ ಮನೆಗೆ ಸಾರ್ವಜನಿಕರ ಸಂಪರ್ಕ ಮಾಡಿ ಅವ್ರಿಗೆ ಮನವರಿಕೆ ಮಾಡುವಂಥ ಕೆಲಸ ಮಾಡ್ತಾಯಿದೆ. ಕಾರ್ಯಕರ್ತರ ಶ್ರಮ ಬಲದಿಂದ ನಮ್ಮ ಅಭ್ಯರ್ಥಿಗಳ ಒಂದು ಹಿರಿತನದ ರಾಜಕಾರಣದ ಅನುಭವದಿಂದ ಮಾಡಿದಂಥ ಕೆಲಸ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳಿಂದ ಹೋದ ಸಲಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಆರಿಸಿ ಬರ್ತದೆ ಅನ್ನುವಂಥ ವಿಶ್ವಾಸವನ್ನು ನಾವೆಲ್ಲ ಕಾರ್ಯಕರ್ತರು ಹೊಂದಿದ್ದೀವಿ. ಜೊತೆಯೇ ನಿನ್ನೆ ಬಂಜಾರ ಸಮುದಾಯದ ಒಂದು ನಾಯಕರು ಕೂಡ ಪತ್ರಿಕಾಗೋಷ್ಠಿ ನಡೆಸಿದರು. ನಮ್ಮಲ್ಲಿ ಯಾರೋ ಒಬ್ಬರು ಟಿಕೆಟಿಗೆ ಆಗಿ ಬಂದಿರೋ, ಪಕ್ಷಕ್ಕೆ ಕೆಲಸ ಮಾಡೋಕ್ಕೆ ಬಂದಿರಲಿಲ್ಲ ಅವರು, ಟಿಕೆಟ್ಗಾಗಿ ಕೆಲಸ ಮಾಡ್ತಾಯಿದ್ರು. ಲೋಕಸಭೆ ನಿಲ್ಲಬೇಕು ಅನ್ನುವಂಥ ಒಂದು ಅಜೆಂಡಾ ಇಟ್ಕೊಂಡೇ ಅವ್ರ ಕೆಲಸಕ್ಕೆ ಬಂದಿರೋ ಒಬ್ಬರು ಡಾಕ್ಟ್ರು ನಾಯಕನವರು. ಅವ್ರು ಮೂಲತಃ ಯಾವ ಪಕ್ಷದವರು ಗೊತ್ತಿಲ್ಲ ನನಗೆ. ಅವ್ರು ಕಾಂಗ್ರೆಸ್ಗೆ ಹೋಗಿ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಯದ, ಅವ್ರು ಯಾರು ಬಂಜಾರ ಸಮಾಜಕ್ಕೆ ಅನ್ಯಾಯ ಅಂತ ಹೇಳೋದು. ನಮ್ಮಲ್ಲಿ ಸಾಕಷ್ಟು ಜನ ಬಂಜಾರದ ಮುಖಂಡರಿದ್ದಾರೆ ಪಕ್ಷದಲ್ಲಿ. ನಿನ್ನೆ ಕೂಡ ಅವ್ರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನನಗನ್ನಿಸ್ತದೆ ಬಹುಶಃ ಮೂಲತಃ ಕಾಂಗ್ರೆಸ್ದವರು ಕಾಂಗ್ರೆಸ್ಗೆ ವಾಪಸ್ ಹೋಗಿರ್ಬೋದು ನನಗನ್ನಿಸ್ತದೆ. ಯಾಕಂದರೆ ಅವ್ರು ರಾಜಕೀಯೊಳಗಿದ್ರು ಇಲ್ಲ ಗೊತ್ತಿಲ್ಲ. ಅದಕ್ಕೆ ಸ್ವಾರ್ಥಕ್ಕಾಗಿ ಟಿಕೆಟ್ ಸಂಬಂಧನೇ ಲೋಕಸಭೆಗೆ ನಿಲ್ಲಬೇಕಂತೇಳಿ ಅವ್ರು ಬಿಜಾಪುರಕ್ಕೆ ಬಂದು ಬಾಗಲಕೋಟೆ ಜಿಲ್ಲೆಯಿಂದ ಇಲ್ಲಿ ಒಂದೇನೋ ಟೆಂಟ್ ಟೈಪ್ ಟೆಂಟ್ಗಳು ಹಾಕಿ ಎಲ್ಲ ಚಿತ್ರ ಹಚ್ಚಿ ಅಲ್ಲಲ್ಲೇ ಬೋರ್ಡ್ಗಳು ರೊಕ್ಕ ಕೊಡೋದು, ಇಂಥ ಟೀ ಶರ್ಟ್ ಕೊಡೋದು, ಬ್ಯಾಟ್ ಬಾಲ್ ಕೊಟ್ಟು ಕ್ಯಾಂಪ್ಗಳು ಏನೇನು ಮಾಡಿ ಹೆಸರು ಮಾಡ್ಕೊಂಡು ಅವ್ರ ಉದ್ದೇಶ ಅನ್ನೋದು ನನ್ನ ಹೆಸರು ಎಲ್ಲರಿಗೂ ಗೊತ್ತಾಗಬೇಕು, ನಾನು ಬಾಬು ರಾಜೇಂದ್ರ ನಾಯಕ, ಆಮೇಲೆ ಟಿಕೆಟ್ ಕೇಳಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ರು. ಅವ್ರಿಗೆ ಜಿಗಜಿಣಗಿ ಸಾಹೇಬ್ರು ಯಾವುದೇ ರೀತಿ ಸಮಾಜಕ್ಕೆ ಮಾತಾಡಿಲ್ಲ. ಯಾಕಂದರೆ ಆ ಹೋರಾಟ ಮಾಡ್ಲಿಕ್ಕೆ ಅವ್ರು ಏನಲ್ಲಿ ಕಚೇರಿ ಮುತ್ತಿಗೆ ಮಾಡಕ್ಕೆ ಬಂದಿದ್ರು, ಅವ್ರಿಗೆ ನಾನು ಮತ ಕೇಳಿಲ್ಲ ಅಂದ್ರೆ ಸಮಾಜಕ್ಕೆ ಅಂದಿಲ್ಲ. ಅದನ್ನು ತಪ್ಪು ಸಂದೇಶ ಕೊಡುವಂಥದ್ದು ಇದನ್ನೇ ಕಾಂಗ್ರೆಸ್ ಅವರು ಅಜೆಂಡಾ ಮಾಡ್ಕೊಂಡಾರೆ. ಇವತ್ತು ನಿನ್ನೆ ಶಿವಾನಂದ ಪಾಟೀಲ್ ಹೇಳಿಕೆ ನಾನು ಗಮನಿಸಿದೆ. ಸ್ನೇಹ ಹಿರೇಮಠರ ಪ್ರಕರಣ ಸಹಜವಾದಂಥದ್ದು. ಇಷ್ಟು ಹಗುರವಾಗಿ ಅವ್ರು ಮಾತಾಡೋದು ನೋಡಿದ್ರೆ ಬಹುತೇಕ ಅವರಿಗೆ ಕರುಳು, ಆತ್ಮ, ಏನಾದರೂ ಮಾನವೀಯತೆ ಯಾವುದೂ ಇಲ್ಲ ಶಿವಾನಂದ ಪಾಟೀಲ್ಗೆ ತನ್ನಿಸ್ತದೆ. ಯಾಕಂದ್ರೆ ಸ್ನೇಹ ಪ್ರಕರಣ ಇಡೀ ರಾಜ್ಯ ದೇಶ ಖಂಡಿಸ್ತಾ ಇದೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಜನರು ಸಾಮಾನ್ಯರು ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ ಆ ಪ್ರಕರಣವನ್ನು ನೋಡಿದ್ರು. ಅದನ್ನು ಸಹಜ ಪ್ರಕರಣ ಅನ್ನುವಂಥದ್ದು ಈ ಮಾನ್ಯ ಸಚಿವರು ಬಾಗೇವಾಡಿ ಶಾಸಕರು ಹೇಳ್ತಾರೆ. ನೋಡಿದ್ರೆ ಇವ್ರಿಗೇನೂ ಮಾನವೀಯತೆಯೇನಿಲ್ಲ, ಇವರು ಯಾವುದೋ ಒಂದು ರಾಜಕೀಯ ಇವ್ರಿಗೆ BJP ಲಾಭ ಆಗತ್ತ ತಿಳ್ಕೊಂಡು ಇವರು ಮಾಡ್ಲಕ್ಕೊಳಕತ್ತಾರ ತಿಳ್ಕೊಂಡು ಆರೋಪ ಮಾಡೋದು ಮುಖಾಂತರ ಸಹಜ ಪ್ರಕರಣ ಅಂತ ಹೇಳೋ ಮುಖಾಂತರ ಇವ್ರಿಗೆ ಒಂದು ಯಾವುದೇ ರೀತಿ ಇವ್ರಿಗೆ ಮಕ್ಕಳಿದಾರ, ಇವ್ರಿಗೆ ಮಗಳಿದ್ದಾಳ ಅನ್ನುವಂಥದ್ದು ಇವ್ರಿಗೆ ಏನಾದರೂ ಅರಿವು ಇರಬೇಕಾಗ್ತದೆ. ಯಾಕಂದ್ರೆ ಇಂಥ ಒಂದು ಹೇಗೆ ಕೃತ್ಯವನ್ನು ನಡೆದಾಗ ಅದು ಸಾರ್ವಜನಿಕವಾಗಿ ಒಬ್ಬ ಹೆಣ್ಣು ಮಗಳ ಮೇಲೆ ಚಾಕುವಿನಿಂದ ಹತ್ಯೆ 5-6 10 ಬಾರಿ ಚಾಕುವಿಂದ ಇರುವಂಥದ್ದು ನೋಡಿದ್ರೆ ಇದು ಸಹಜ ಪ್ರಕರಣ ಥರ ಅಂದ್ರೆ ಇವ್ರು ಏನಾದರೂ ಬುದ್ಧಿ ಗಿದ್ದಿ ಐತೇನೋ, ಇಷ್ಟು ವರ್ಷ ಇವ್ರು ರಾಜಕಾರಣ ಮಾಡಿದ್ರು ಶಿವಾನಂದ ಪಾಟೀಲರು ಅನ್ನುವಂಥದ್ದು ನಾನು ಪ್ರಶ್ನೆ ಮಾಡೋಕ್ಕೆ ಬಯಸ್ತೀನಿ. ನಿಮಗೇನಾದರೂ ಬುದ್ಧಿ ಇದ್ರೆ ಇಂಥ ಪ್ರಕರಣ ಬಗ್ಗೆ ಹಗರನಾಗಿ ಮಾತಾಡು. ನಿಮ್ಮ ಸುರ್ಜಿವಾಲಾರರು ಅವ್ರು ನನ್ನ ಮಗಳು, ನಮ್ಮ ಮಗಳಿದ್ದಂಗೆ ನಮ್ಮ ರಾಜ್ಯದ ಮಗಳು ಅಂತ ಕನಿಕರ ಪಟ್ಟವರು ಅವ್ರು ಮಾತಾಡ್ತಾರೆ. ಅವ್ರದೇ ಕ್ಯಾಬಿನೆಟ್ ಮಂತ್ರಿ ಒಬ್ಬರು ಸಹಜ ಪ್ರಕರಣ ಅನ್ನುವಂಥದ್ದು ಹೇಳಕ್ ಹೋಗ್ತಾರೆ. ಈ ರೀತಿ ಹೇಳಿಕೆ ಮುಖಾಂತರ ಇವರು ಮಾನವೀಯ ಕುಲಕ್ಕೆ ಒಂದು ಮನಸ್ಸಿಗೆ ನೋವು ಮಾಡುವಂಥ ಒಂದು ಕೆಲಸ ಮಾಡಿದ್ರೆ ಇವರು ಆ ಪ್ರಕರಣದ ಇದರಲ್ಲಿ ಏನಾದರೂ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಇನ್ನೊಮ್ಮೆ ನಾನು ಅವರಿಗೆ ಹೇಳಿಕ್ಕೆ ಬಯಸ್ತದೀನಿ. ಈ ಒಂದು ಮಾತನ್ನು ಕೂಡ ಖಂಡಿಸ್ತಾ ಇದ್ದೀವಿ. ನೀವು ಈ ಮಾತನ್ನು ಹಿಂದೆ ತಗೊಂಡು ಕ್ಷಮೆಯನ್ನು ಕೇಳಬೇಕು, ಇಡೀ ಸಮುದಾಯಕ್ಕೆ ನೀವು ಕ್ಷಮೆಯನ್ನು ಕೇಳಬೇಕು ಅನ್ನುವಂಥದ್ದು ನಾನು ಶಿವಾನಂದ ಪಾಟೀಲ್ ಆಗ್ರಹ ಮಾಡ್ತೀನಿ. ಇನ್ನೊಂದು ಪದೇ ಪದೇ 2-3 ಸಲ ನಾನು ಭಾಷಣದಲ್ಲಿ ಶಿವಾನಂದ ಪಾಟೀಲ್ ನೋಡ್ತಾ ಇದ್ದೇನೆ, ಗೊಡ್ಡೆ ಎಮ್ಮೆಗಳು ಇವ್ರು ಹಿಂಡುವಂಥವ್ರು ಅಲ್ಲ ಅಂತ. ರಾಜೀವ್ ಅಲಗೂರವ್ರು ನಾಗಠಾಣದ ಶಾಸಕರು ಎಷ್ಟು ಹಿಂಡ್ಯಾರ ಅನ್ನುವಂಥದ್ದು ಶಿವಾನಂದ ಪಾಟೀಲ್ರೇ ಹೇಳ್ಬೇಕಾದ್ರೆ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಕೇಂದ್ರದ ಸಚಿವರಾಗಿ 3 ಬಾರಿ ನಮ್ಮ ಜಿಲ್ಲೆಯ ಸಂಸದರಾಗಿ ಎಷ್ಟು ಕೆಲಸ ಕಾರ್ಯಗಳು ಮಾಡಿದ್ದಾರೆ ಅನ್ನುವಂಥದ್ದು ನಾವು ಪ್ರಕಟಣೆ ಮೂಲಕ ಒಂದು ಅಜೆಂಡಾ ನಮ್ಮನ್ನು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರು ನೋಡ್ಕೋಬೇಕು. ಅವ್ರು ಶಿವಾನಂದ ಪಾಟೀಲ್ ಸುಮ್ಮನೆ ಏನಾದರೂ ಒಂದು ಆಡು ಭಾಷೆಯಲ್ಲಿ ಗೊಡ್ಡೆ ಎಮ್ಮೆ ಹಿಂಡಂಗಿಲ್ಲ ಅನ್ನುವಂಥದ್ದು. ಅದಕ್ಕೆ ನೀವೆಲ್ಲೆಲ್ಲಿ ಎಟ್ಟೆಟ್ಟು ಹಿಂಡಿರಿ, ಏನೇನು ಮಾಡಿರಿ ಎಲ್ರಿಗೂ ಜನರಿಗೆ ಸಾರ್ವಜನಿಕ ಗೊತ್ತದ. ಸಭ್ಯ ರಾಜಕಾರಣಿ, ಒಳ್ಳೆಯ ರಾಜಕಾರಣಿ, ಇಷ್ಟು 40 ವರ್ಷ ಅಧಿಕಾರದಲ್ಲಿದ್ದರೂ ಕೂಡ ತಮ್ಮ ಮಕ್ಕಳನ್ನು ರಾಜಕಾರಣಕ್ಕೆ.